T V nine digital ನ್ಯೂಸ್ಗೆ ಸ್ವಾಗತ. ನಾನು ಶಕುಂತಲಾ. ಅರ್ಜುನ ಕರ್ನಾಟಕದ ಅಧಿಪತಿ, ಚಾಮುಂಡೇಶ್ವರಿಯ ಹಿರಿಮಗ, ಕಬಿನಿಯ ರಾಜ, ಕನ್ನಡಿಗರ ಮುದ್ದು ಕಂದ, ಇಷ್ಟೆಲ್ಲಾ ಹೆಸರುಗಳನ್ನ ಜನರು ಅವನಿಗೆ ಯಾಕೆ ಕರಿತಾ ಇದ್ರು ಅಂದ್ರೆ ಇದನ್ನೆಲ್ಲ ಅರ್ಜುನ ಪ್ರೀತಿಯಿಂದ ಸಂಪಾದನೆ ಮಾಡಿದ್ದ. ದಸರಾ ಅರಮನೆಯಲ್ಲಿ ಕೂಲಿಯಾಗಿ ದುಡಿದಿದ್ದಂಥ ಅರ್ಜುನ ಮೃತಪಟ್ಟಾಗ ಅವನಿಗೆ ಸಂಬಳವಾಗಿ ಸಿಕ್ಕಿದ್ದಂದ್ರೆ ಕರ್ನಾಟಕದ ಏಳು ಕೋಟಿ ಜನರ ಪ್ರೀತಿ. ಇದುವೇ ಅರ್ಜುನನಿಗೆ ರಿಟೈರ್ಮೆಂಟ್ನಲ್ಲಿ ಸಿಕ್ಕಂತಹ ಪೆನ್ಷನ್. ಅರ್ಜುನ ತನ್ನ ಕಿರಿಯ ವಯಸ್ಸಿನಲ್ಲಿದ್ದಾಗ ಬಳ್ಳ ಕ್ಯಾಂಪ್ನಲ್ಲಿ ಕಾಡಿನಲ್ಲಿ ಆಹಾರವನ್ನು ಅರಸಿ ಮೇಯೋ ಕಳಿಸಿರ್ತಾರೆ. ಆ ಸಮಯದಲ್ಲಿ ಅದೆಷ್ಟೋ ಕಾಡಾನೆ ಜೊತೆ ಕಾಳಗವಾಗಿ ಹಿಂತಿರುಗಿದ್ದು ಕೂಡ ಇದೆ. ಆತ ಎಂದಿಗೂ ಏಕಾಂಗಿಯಾಗಿ ಛಲ ಬಿಡದೆ, ಹಿಂದೆ ಸರಿಯದೆ, ತಾನಿದ್ದಂಥ ಸ್ಥಳವನ್ನ ಬಿಟ್ಟು ಕದಲದೆ ಹೋರಾಡ್ತಾ ಇದ್ದಂಥ ಮಹಾಪರಾಕ್ರಮಿ. ಅವನ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಕೋಂಬಿಂಗ್ ಸ್ಪೆಷಲಿಸ್ಟ್ ಆಗಿ, ಕ್ಯಾಪ್ಟನ್ ಆಗಿ ಅರಣ್ಯ ಇಲಾಖೆಯಲ್ಲಿ ಕರುನಾಡಿಗೆ ಅವನು ಸಲ್ಲಿಸಿದಂತಹ ಸೇವೆ ಅಪಾರವಾದದ್ದು. ಆದರೆ ವಿಧಿ ಆಟವೇ ಬೇರೆಯಾಗಿತ್ತು. ಅವನ ಹಣೆ ಬರಹದಲ್ಲಿ ದೇವರು ಅವತ್ತಿನ ದಿನವೇ ಅಂತ್ಯ ಅಂತ ಬರೆದಿದ್ದ ಅನ್ಸುತ್ತೆ. ತನಗಿಂತ ಬಹಳ ಕಿರಿಯ ವಯಸ್ಸಿನ ಮದದಲ್ಲಿದ್ದಂತಹ ಕಾಡಾನೆ ಜೊತೆ ಭೀಕರ ಕಾಳಗದಲ್ಲಿ ವೀರ ಮರಣವನ್ನಪ್ಪಿದ್ದು ಇದೀಗ ಇತಿಹಾಸ. ಅರ್ಜುನ ನಮ್ಮನ್ನಗಲಿ ಆರು ತಿಂಗಳಾಗ್ತದೆ. ಆದರೂ ಸರ್ಕಾರವಾಗಲಿ ಅರಣ್ಯ ಇಲಾಖೆಯಾಗಲಿ ಸ್ಮಾರಕ ನಿರ್ಮಾಣದ ಬಗ್ಗೆ ಕಿಂಚಿತ್ತೂ ಕೂಡ ಗಮನ ಹರಿಸಿರಲಿಲ್ಲ. ಮಳೆಗಾಲದಲ್ಲಿ ಇನ್ನೇನು ಸಮಾಧಿ ನೀರಿನಲ್ಲಿ ಕೊಚ್ಚಿ ಹೋಗಿ ಕುರುಹುಗಳು ಇಲ್ಲದಂತಾಗುತ್ತೆ ಅಂತ ಜನ ಕೂಗು ಹಾಕಿದ್ರು, ಯಾರೂ ಕೂಡ ಕಿವಿಗೊಡ್ಲಿಲ್ಲ. ಇದನ್ನರಿತು ತಮ್ಮ ಸಮಾಜಮುಖಿ ಕೆಲಸಕ್ಕೆ ಹೆಸರುವಾಸಿಯಾದಂಥ ಕರ್ನಾಟಕದ ಚಕ್ರವರ್ತಿ ಡಿ ಬಾಸ್ ರವರು ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆಗೆ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆ ಮಾಡ್ತಾರೆ. ಈ ಹೋರಾಟಕ್ಕೆ ಅದುವೇ ಮುನ್ನುಡಿ ಎಂಬಂತಿದೆ. ಎಲ್ಲರೂ ಎಚ್ಚೆತ್ತುಕೊಳ್ತಿದ್ದಂತೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಡಿ ಬಾಸ್ ಅರ್ಜುನನ ಸಮಾಧಿ ಸ್ಥಳವನ್ನ ಮಳೆಯ ನೀರಿನಿಂದ ರಕ್ಷಣೆ ಮಾಡೋದಕ್ಕೆ ಕಲ್ಲುಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಇನ್ನೇನು ಅರ್ಜುನನ ಅಭಿಮಾನಿಗಳು ಕಾರ್ಯಪ್ರವೃತ್ತರಾಗಿ ಕಲ್ಲುಗಳನ್ನ ಜೋಡಿಸೋದಕ್ಕೆ ಶುರು ಮಾಡ್ತಿರ್ತಾರೆ. ಅಲ್ಲಿಗೆ ಈ ಮಾಹಿತಿ ಅರಣ್ಯ ಇಲಾಖೆಗೆ ಮುಟ್ಟುತ್ತೆ. ಎಚ್ಚೆತ್ತುಕೊಂಡಂತ ಇಲಾಖೆ ಸಂಪೂರ್ಣ ವೆಚ್ಚವನ್ನ ತಾವೇ ಭರಿಸೋದಾಗಿ ಹೇಳಿ ಮೂವತ್ತು ಸಾವಿರ ಹಣವನ್ನ ಹಿಂದಿರುಗಿಸಿದೆ. ಅರ್ಜುನನ ಸ್ಮಾರಕ ಸಾವಿನ ಜಾಗದಲ್ಲಿ ಕಟ್ಟದೆ ಜನರು ಬಂದು ಹೋಗುವಂತಹ ಸ್ಥಳದಲ್ಲಿ ನಿರ್ಮಾಣ ಮಾಡ್ತೇವೆ ಅಂತ ಭರವಸೆ ನೀಡ್ತಿದ್ದಾರೆ. ಸದ್ಯಕ್ಕೆ ಸಮಾಧಿ ಸ್ಥಳ ನೆಲಸಮವಾಗದಂತೆ ಕಲ್ಲುಗಳ ಸಹಾಯದಿಂದ ಬಂದೋಬಸ್ತ್ ಮಾಡಲಾಗಿದ್ದು, ಆದಷ್ಟು ಬೇಗ ಅರ್ಜುನನ ಸ್ಮಾರಕ ಜಾಗ ನಿಗದಿಪಡಿಸಿ ಸ್ಮಾರಕ ಕೆಲಸ ಶುರುವಾಗಲಿ. ಎಂಟು ಬಾರಿ ಅಂಬಾರಿ ಹೊತ್ತಂತ ದಿಗ್ಗಜನಿಗೆ ಸೂಕ್ತ ಗೌರವ ಸ್ಥಾನಮಾನ ಸಿಗುವಂತಾಗಲಿ.
ಕಾರ್ಯಾಚರಣೆಯನ್ನು ಏನಿದೆ ಏನಿಲ್ಲ, ಈಗಾಗಲೇ ಮಳೆಗಾಲ ಪ್ರಾರಂಭ ಆಗಿದೆ. ಮತ್ತು ಇಲ್ಲಿ ಈ ಭಾಗದಲ್ಲಿ ಮಳೆ ಯಥೇಚ್ಛವಾಗಿ ಮಳೆ ಸುರಿಯೋದ್ರಿಂದ ಮಳೆ ನೀರು ಬಂದು ಯಥೇಚ್ಛವಾಗಿ ಅರ್ಜುನ ಸಮಾಧಿಯನ್ನು ಕೊಚ್ಕೊಂಡು ಹೋಗಬಾರ್ದು ಮತ್ತು ಮಳೆ ನೀರಿಂದ ಸಮಾಧಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಅದನ್ನು ಸಮಾಧಿನ ರಕ್ಷಣೆ ಮಾಡಬೇಕು ಮತ್ತು ಸಮಾಧಿಗೆ ಯಾವುದೇ ಡಿಸ್ಟರ್ಬ್ ಆಗಬಾರ್ದು, ಸಮಸ್ಯೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಆ ಸ್ಲಾಬ್ಗಳನ್ನು ಬಳಸ್ಕೊಂಡು ಈ ಒಂದು ಟೆಂಚ್ ತೆಗೆದು ಅಲ್ಲಿ ಅದನ್ನ ಇಟ್ಟು ಸಮಾಧಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತೇಳಿ ಅದಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಸ್ಲ್ಯಾಬ್ಗಳನ್ನ ಹಾಕಿ ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಅದನ್ನು ಇಲಾಖೆ ವತಿಯಿಂದಲೇ ಈ ಕಾರ್ಯ ಕೈಗೊಂಡಿದ್ದೀವಿ.
ಸರ್, ಈಗ ಸ್ಲ್ಯಾಬ್ಗಳನ್ನು ದರ್ಶನ್ ಅವರ ಅಭಿಮಾನಿಗಳು ತಂದಿದ್ರು.
ಇಲ್ಲ, ಅದೆಲ್ಲ ಹೇಳ್ತಾ ಇದ್ದಾರೆ. ನನಗೂ ಸುಮಾರು ಜನ ಹಂಗೆಲ್ಲ ಫೋನ್ ಮಾಡಿದರು, ಬಟ್ ಅದೆಲ್ಲ ಆ ರೀತಿ ಎಲ್ಲ ಇಲ್ಲ. ಬಟ್ ನನಗೆ ಆನೆ ಮಾವುತರು ಮತ್ತು ಅಲ್ಲಿ ಇದರಿಂದ ಅರ್ಜುನ್ ಅಭಿಮಾನಿಗಳು ಅಂದ್ಕೊಂಡು, ಆನೆ ಅಭಿಮಾನಿಗಳು ಅಂದ್ಕೊಂಡು ಅಲ್ಲಿ ಮೈಸೂರು ಕಡೆಯಿಂದ ನನಗೆ ಸೊ ಒಂದು ಸುಮಾರು ಜನ ಫೋನ್ ಮಾಡಿದರು. ಫೋನ್ ಮಾಡಿದಾಗ ಅದನ್ನು ನಾವು ಪರಿಶೀಲಿಸ್ತೀವಿ ಮತ್ತು ಅದನ್ನು ನಾವೇ ಮಾ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ವತಿಯಿಂದ ಅದನ್ನು ಮಾಡ್ತೀವಿ ಯಾಕೆ ಅಂತ ಹೇಳಿದ್ದೆ ನಾನು ಆ್ಯಕ್ಚುಲಿ. ಆಮೇಲೆ ಆ ಆ ನಡುವೆ ಒಂದು ಅವರು ಒಂದು ಅರ್ಜಿ ಕೂಡ ಕೊಟ್ಟಿದ್ದಂತೆ, ಅನುಮತಿ ಕೊಡಬೇಕು ನಮಗೆ ಇದು ಮಾಡಲಿಕ್ಕೆ ಅಂತೇಳಿ. ಅದನ್ನು ಅನುಮತಿಗಾಗಿ ನಾವು ಆ ಡಿ ಎಫ್ ಐಗೆ ನಾವು ಕಳಿಸ್ಕೊಟ್ಟಿದ್ವಿ, ಹಾಸನ್ಗೆ ಕಳಿಸ್ಕೊಟ್ಟಿದ್ವಿ. ಅದನ್ನು ನೋಡಿದಾಗ ಇಲ್ಲ, ಕೊನೆಗೆ ಅದನ್ನ ಇಲಾಖೆ ವತಿಯಿಂದ ಮಾಡೋಣ, ಮತ್ತು ಬೇರೆ ಬೇರೆ ಇವರು ಬಂದು ಇದು ಮಾಡೋದು ಬೇಡ, ಅಲ್ಲಿ ಕಾಡು ಮಧ್ಯೆ ಇದೆ ಮತ್ತು ರಕ್ಷಣೆ ಇರೋದಿಲ್ಲ, ಮತ್ತು ಆನೆಗಳ ಇಲ್ಲಿ ವನ್ಯಪ್ರಾಣಿಗಳ ಇದು ಇದೆ, ತೊಂದರೆ ಆಗುತ್ತೆ. ಹಾಗಾಗಿ ನಾವು ಇಲಾಖೆ ವತಿಯಿಂದ ಮಾಡೋಣ ಅಂತೇಳಿ ನಮ್ಮ ಆರ್ ಎಫ್ ಐಗೆ ಮತ್ತು ಸಿಬ್ಬಂದಿಗೆ ನಿರ್ದೇಶನ ನೀಡಿದ ನಂತರ ನಮ್ಮ ಆರ್ ಎಫ್ ಮತ್ತು ಸಿಬ್ಬಂದಿಗಳು ಇದನ್ನ ಈ ಒಂದು ಕಾರ್ಯ ಮಾಡಲಿಕ್ಕೆ ಕ್ರಮ ಕೈಗೊಂಡಿದ್ದಾರೆ. ಹಾಗಾಗಿ ಇದು ನಡೀತಾ ಇದೆ. ಸ್ಲ್ಯಾಬನ್ನು ಹಾಕಿ ಇವತ್ತು ನಾವು ಇದು ಮುಕ್ತಾಯ ಮಾಡ್ತಾ ಇದ್ದೀವಿ.
ಫಸ್ಟು ಇಪ್ಪತ್ತನೇ ತಾರೀಕಿಗೆ ದರ್ಶನ್ ನಮ್ಮ ಅಭಿಮಾನಿಗಳು ಆ ನವೀನ್ ಅನ್ನೋರು ಅವ್ರ ಟೀಮ್ ಒಂದು ಟಾಟಾ ಎ ಸಿ ಗಾಡಿಯಲ್ಲಿ ನಲವತ್ತು ಕಲ್ಲು ಹಾಕೊಂಡು ಬಂದಿದ್ರು. ಇಲ್ಲಿ ನಮಗೂ ಗಮನಕ್ಕಿಲ್ಲ, ನಮ್ಮ ಸಾಹೇಬ್ರ ಗಮನಕ್ಕೂ ಇಲ್ಲ. ಬಂದ ತಕ್ಷಣ ನಾವೇನು ಮಾಡಿದ್ದೇವೆ, ಇಲ್ಲಿ ಬಂದ ತಡೆ ಹಿಡಿದೇವೆ. ಈ ರಿಸರ್ವ್ ಫಾರೆಸ್ಟ್ ಇರೋದ್ರಿಂದ ಯಾವುದೇ ಅನುಮತಿ ಇಲ್ಲದೆ ಕೆಲಸ ಮಾಡಲಿಕ್ಕೆ ಬರಲ್ಲ ನಾ ತಿಳಿಸಿ ಹೇಳಿದ್ದೆ ಅವರಿಗೆ. ಆಮೇಲೆ ಏನಂದರು, ಸರ್ ನಾವು ಮಾಡ್ತೀವಿ, ಅವ್ರಿಗೆ ಕೆಲಸ ಅವಕಾಶ ಮಾಡಿಕೊಡಿ, ಕೊಡೋಕ್ಕೆ ಬರಲ್ಲ, ನಾನು ಇದು ಮಾಡೋಕ್ಕಾಗಲ್ಲ ಅಂತ ನಾನು ಅವ್ರಿಗೆ ಇದು ಮಾಡಿದೆ, ಸ್ಟಾಪ್ ಮಾಡಿದೆ. ಆಮೇಲೆ ನಿಮ್ಮ ಕಲ್ಲು ತೊಗೊಂಡು ನೀವು ವಾಪಸ್ ಹೋಗಿ, ನಿಮ್ಮ ಕಲ್ಲು ನಮಗೆ ಬೇಕಾಗಿಲ್ಲ, ನಾವು ಡಿ ಇಲಾಖೆಯಿಂದ ನಾನು ನಾನೇ ಖುದ್ದ ನನ್ನ ಖರ್ಚಿಂದ ನಾನೇ ಮಾಡ್ತೇನೆ ಅಂತ ಅವ್ರಿಗೆ ಅವ್ರು ಮಾತು ಕೊಟ್ಟೆ. ಅವ್ರು ಇಲ್ಲ ಸರ್, ನಮ್ಗೆ ಅಲ್ಲೇ ಬೆಂಗಳೂರಿಂದ ಕಲ್ಲು ತಂದಿದ್ದೇವೆ ನಾವು, ಈ ಕಲ್ಲು ವಾಪಸ್ ತೊಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ನಮ್ಮ ಪೇಮೆಂಟ್ ಕೊಟ್ಟರೆ ನಾನು ಕಲ್ಲು ಇಳಿಸಿ ಹೋಗ್ತೀವಿ ಅಂದರು. ಅದೇ ಪೇಮೆಂಟ್ ಅವ್ರು ಕೊಟ್ಟಿದ್ದೀನಿ, ಮೂವತ್ತು ಸಾವಿರ ರೂಪಾಯಿ ಕೇಳಿದೆ, ಮೂವತ್ತು ಸಾವಿರ ರೂಪಾಯಿ ಅವ್ರು ಪೇಮೆಂಟ್ ಪೇಡ್ ಮಾಡಿದ್ದೇನೆ. ಆ ಕಲ್ಲಿಂದ ಇವತ್ತು ಗುರುವಾರ ಸಮಾಧಿಯನ್ನು ರಕ್ಷಣೆ ಕೆಲಸ ಮಾಡುವಂಥ ಎಲ್ಲ ಸ್ಟಾಫಿಗೆ ನಾನು ಎಚ್ಚರಿಕೆ ಕೊಟ್ಟು ಎಲ್ಲ ಸ್ಟಾಫ್ ತೊಗೊಂಡು ಇವತ್ತು ಬೆಳಿಗ್ಗೆ ಎಂಟು ಗಂಟೆಯಿಂದ ಇದೊಂದು ಮಳೆ ಗಾಳಿಗೆ ಸಾಕಷ್ಟು ಮಳೆ ಬೀಳುವಂಥ ಅದು ಸಮಾಧಿ ಕೊಚ್ಚಿ ಹೋಗುತ್ತಂತ ದೃಷ್ಟಿಯಿಂದ ತಾತ್ಕಾಲಿಕವಾಗಿ ಇದಕ್ಕೆ ರಕ್ಷಣೆಗೋಸ್ಕರ ಇದನ್ನು ಅದೇ ಕಲ್ಲು ಇಟ್ಕೊಂಡು ನಾನು ಇವತ್ತು ಕೆಲಸ ಮಾಡಿ ಮುಗಿಸಿದ್ದೀನಿ.
ಈಗ ಅವ್ರಿಗೆ ಕಲ್ಲಿನ ಹಣವನ್ನ ಇವರೇ ಕೊಟ್ಟಿದ್ದಾರೆ ಇಲಾಖೆ.
ಕೊಟ್ಟಿದ್ದೀನಿ, ನಾನೇ ಕೊಟ್ಟಿದ್ದೀನಿ, ಇಲಾಖೆಯಿಂದನೇ ಕೊಟ್ಟಿದ್ದೀವಿ, ಪೇಮೆಂಟ್ ಮಾಡಿದ್ದೀವಿ.
ಹ್ಮ್. ಇಲ್ಲಿ ಸ್ಮಾರಕ ಮುಂದೆ ಮಾಡಬೇಕು ಅನ್ನೋದು.
ಮುಂದೆ ಮಾಡಬೇಕಂತ ಎಲ್ಲರದ್ದು ಅಭಿಪ್ರಾಯ ಇದೆ ಸರ್, ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ, ಮೇಲಾಧಿಕಾರಿಗಳಿಗೆ ಕೇಳ್ಕೋಬೇಕಷ್ಟೇ.
ಇದು ಪ್ರೊಟೆಕ್ಷನ್ ಮಾಡ್ತಿದ್ದೀರಾ ಸರ್ ಇದನ್ನ?
ನಾ ಜಸ್ಟ್ ಪ್ರೊಟೆಕ್ಷನ್ ಅಷ್ಟೇ.
ಈಗ ಅವ್ರು ಕಲ್ಲು ತಂದಿದ್ರಲ್ಲ, ಅವ್ರಿಗೆ ವೇಸ್ಟ್ ಆಗಬಾರ್ದು, ಬೇಜಾರಾಗಬಾರ್ದು.
ಹಾಂ, ಅವರು ಬೇಜಾರಾಗಬಾರ್ದು ಒಂದು. ಅವ್ರು ನಾ ಹೇಳಿದೆ ನೀವು ಕೆಲಸ ಮಾಡೋಕ್ಕಾಗಲ್ಲ, ನಾವು ಇಲಾಖೆಯಿಂದ ಮಾಡಿ ಅಂತ ಸಾಹೇಬ್ರು ನಂಗೆ ಆದೇಶ ಆಗಿತ್ತು. ಡಿಶಪ್ ಸಾಹೇಬ್ರು ಹೇಳಿದರು ಇದಕ್ಕೆ ಸಂರಕ್ಷಣೆ ಕೆಲಸ ನೀವು ಮಾಡಬೇಕಂತ ಹೇಳಿದರು. ನಾನು ಅಷ್ಟರೊಳಗೆ ನಾವು ವಿಚಾರ ಆಗೋದ್ರಿಗೆ ಇಪ್ಪತ್ತನೇ ತಾರೀಕಿಗೆ ಇವ್ರು ಬಂದೇ ಬಿಟ್ಟಿದ್ದಾರೆ ಕಲ್ಲು ತೊಗೊಂಡು. ಬಂದ ತಕ್ಷಣ ನಾನು ಅವ್ರ ಕೆಲಸ ಮಾಡ್ಲಿಕ್ಕೆ ಕೊಟ್ಟರೆ ನಾನೇ ಖುದ್ದಾಗಿ ನಮ್ಮ ಸಿಬ್ಬಂದಿನೇ ಇವತ್ತು ಎಲ್ಲ ಶ್ರಮದಾನ ಸಿಬ್ಬಂದಿಯಿಂದ ಮಾಡಿ ಕೆಲಸ ಮಾಡ್ತಾಯಿದ್ದೀವಿ.
ಅವ್ರು ಬಂದಿಲ್ಲ ಅಂದ್ರೂ ಕೂಡ ನೀವು ಪ್ರೊಟೆಕ್ಷನ್ ಮಾಡ್ತಿದ್ದೀರಾ?
ಹಾಂ, ಮಾಡ್ತಾಯಿದ್ದೀನಿ. ನಾ ಹೇಳಿದೆ ಅವ್ರಿಗೆ, ನೀವು ಬರ್ಬೇಕು ಅವಶ್ಯಕತೆ ಇಲ್ಲ, ನನ್ನ ಜವಾಬ್ದಾರಿ ಇದು, ನಾ ಮಾಡೋ ಕೆಲಸ ಇದು, ನಮ್ಮ ಇಲಾಖೆ ಕೆಲಸ ಇದು, ನಾನು ಮಾಡೇ ಮಾಡ್ತೇನೆ ಅಂತ ಹೇಳಿದೆ. ಗುರುವಾರ ಯಾವುದೇ ಕಾರಣಕ್ಕೆ ನಾನು ಕೆಲಸ ಮುಗಿಸ್ತೇನೆ ಅಂತ ಹೇಳಿದೆ ಅವ್ರಿಗೂ.